ನನ್ನ ಹೆಸರು ಡಾಕ್ಟರ್ ಭರತ್ ಕುಮಾರ್ ಅಂತ ಹೇಳಿ. ನಾನು ತೋಟಗಾರಿಕೆ ವಿಜ್ಞಾನಿಯಾಗಿ ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗ ನವಿಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ರೋಗಗಳಿಗೆ ಬಂದ್ರೆ ಮೇಯ್ನ್ ಅಲ್ಲಿ ನಮಗೆ ಕಾಡ್ತಾ ಇರೋದು ಕ್ವಿಕ್ ವಿಲ್ಟ್, ಶೀಘ್ರ ಸೊರಗು ರೋಗ, ಸ್ಲೋ ವಿಲ್ಟ್, ನಿಧಾನ ಸೊರಗು ರೋಗ. ಇನ್ನು ಅದು ಬಿಟ್ಟರೆ ಕೊಲೋಟ್ರೋಟ್ರಿಕಮ್, ಎಲೆ ಚುಕ್ಕೆ ಮತ್ತೆ ಪೊಲ್ಲು ಇವೆಲ್ಲ ಬರ್ತವೆ. ಕ್ವಿಕ್ ವಿಲ್ಟ್ ನಾನು ಆಗಲೇ ಬಹಳಷ್ಟು ಸರಿ ಹೇಳಿದೆ. ಮೊದಲಿಂದ ನಾನು ಏನೇನು ಹೇಳ್ಕೊಂಬಂದೆ ಈ ನಿರ್ವಹಣಾ ಕ್ರಮದಲ್ಲೆಲ್ಲ ನಾನು ಒಂದೇ ಹೇಳ್ತಿದ್ದು ಕ್ವಿಕ್ ವಿಲ್ಟ್, ಶೀಘ್ರ ಸೊರಗು ರೋಗ ಬರ್ತದೆ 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 ಅಂತ ಹೇಳಿ. ಮೊದಲನೇದಾಗಿ ಏನಂದ್ರೆ ಇದು ಫೈಟಾಪ್ತೆರಾ ಕ್ಯಾಪ್ಸಿಸಿ ಅನ್ನೋ ಶಿಲೀಂಧ್ರದಿಂದ ಬರ್ತದೆ. ಈ ಫೈಟಾಪ್ತೆರಾ ಕ್ಯಾಪ್ಸಿಸಿ ಯಾವ್ದ್ಯಾವ್ದಕ್ಕೆ ಬರುತ್ತೆ? ಹೆಸರೇಳಂಗೆ ಕ್ಯಾಪ್ಸಿಸಿ ಅಂತ ಹೇಳಿದ್ರೆ ಮೆಣಸಿನಕಾಯಿಗೆ ಬರುತ್ತೆ. ಅದೇ ರೀತಿ ಇದರ ಬೇರೆ ತಳಿಗಳು ಫೈಟಾಪ್ತೆರಾ ಇನ್ಫೆಸ್ಟೆನ್ಸ್ ಅನ್ನೋದು ಆಲೂಗೆಡ್ಡೆಗೆ ಬರುತ್ತೆ. ಆ ರೀತಿ ಬೇರೆ ಬೇರೆ ಬೆಳೆಗಳಿಗೆ ಬರುತ್ತೆ. ಒಂದೊಂದ್ಸರಿ ಏನಾಗುತ್ತೆ, ಮನೆ ಗೊಬ್ಬರನ ನಾವು ಅರ್ಧಂಬರ್ಧ ಕಳುತು ಗೊಬ್ಬರ ತಂದು ಹಾಕಿದಾಗ ತಿಪ್ಪೆಗೆ ಏನ್ ಹಾಕಿರ್ತೀವಿ ನಾವು? ಕೊಳ್ತೋದ ಆಲೂಗೆಡ್ಡೆನೂ ಹಾಕಿರ್ತೀವಿ, ಕೊಳ್ತೋದ ಮೆಣಸಿನಕಾಯಿನೂ ಹಾಕಿರ್ತೀವಿ. ಅದ್ರಲ್ಲಿ ಏನಾದ್ರೂ ಫೈಟಾಪ್ತೆರಾ ಇದ್ರೆ ಚೆನ್ನಾಗಿ ಕಳ್ತಿಲ್ಲ ಅದು ಅಂತ ಹೇಳಿದ್ರೆ ನಾವೇ ತಗೊಂಬಂದು ಬುಡಕ್ಕೆ ಹಾಕ್ದಂಗೆ ಆಗುತ್ತೆ, ಹೌದಾ? ಅದರಿಂದಾಗಿ ನಾನು ಏನ್ ಹೇಳಿದೆ, ಮೊದಲನೇದಾಗಿ ಚೆನ್ನಾಗಿ ಕಳ್ತಿರ್ಬೇಕು ಗೊಬ್ಬರ, ಅರ್ಧಂಬರ್ಧ ಕಳ್ತು ಗೊಬ್ಬರ. ನೀವು ತೆಂಗಲ್ಲೂ ನಾವು ಹೇಳ್ತೀವಿ ಒತ್ತಿ ಒತ್ತಿ ಏನಂತ ಹೇಳ್ತೀವಿ, ನಮ್ಮಲ್ಲಿ ಕೊಟ್ಟಿಗೆ ಕ್ಲೀನ್ ಮಾಡಿದ್ರೆ ಒಂದೊಂದು ಮಂಕ್ರಿ ಎತ್ಕೊಂಬಂದು ಎತ್ಕೊಂಬಂದು ಒಂದೊಂದು ಬುಡಕ್ಕೆ ಹಾಕೋದು ಅಭ್ಯಾಸ ಆಯ್ತಲ್ವಾ? ಒಂದೊಂದು ತೆಂಗು ಮರದ ಬುಡಕ್ಕೆ ಈಗ ಸೋಮವಾರ ಕಸ ಆಯ್ತದ, ಈ ತೆಂಗಿನ ಮರಕ್ಕೆ ಹಾಕ್ತೆ, ಇನ್ನೊಂದು ನಾಳೆ ದಿನದ್ದು ಆ ಬುಡಕ್ಕೆ ಹಾಕ್ತೆ. ಅದ್ರಲ್ಲಿ ಏನಾಗುತ್ತೆ ತೊಂದರೆ ನಿಮ್ಗೆ, ಈ ಕೆಂಪು ಮೂತಿ ಹುಳ ಮತ್ತೆ ರೈನೋಸರಸ್ ತುಂಬಿ ಏನಿರ್ತದಲ್ಲ, ನೀವೇ ಅದಕ್ಕೆ ಹಾಸಿಗೆ ಹಾಸ್ಕೊಟ್ಟಂಗೆ ಆಗುತ್ತೆ.
ಫೋನ್ ನಂಬರ್ ಎಷ್ಟು ಹೇಳಿ? ನಿಮ್ಮ ಫೋನ್ ನಂಬರ್ 11
ಅರ್ಧಂಬರ್ಧ ಕಳಿತಿರೋ ಇದ್ರಲ್ಲಿ ಬಂದು ಅಲ್ಲೇ ಮೊಟ್ಟೆ ಇಟ್ಕೋತವೆ, ಮತ್ತೆ ನಿಮ್ಮ ಮರಕ್ಕೆ ಇನ್ಫೆಕ್ಟ್ ಮಾಡ್ತವೆ.
4
ಅದರಿಂದಾಗಿ ಪೂರ್ತಿ ಕಳುತು ಗೊಬ್ಬರದಲ್ಲಿ ಏನಾಗಿರುತ್ತೆ, ಹೀಟ್ ಜಾಸ್ತಿ ಆಗಿರುತ್ತೆ, ಎಲ್ಲ ಸತ್ತಿರ್ತವೆ. ತದನಂತರ ನೀವು ಅದಕ್ಕೆ ಟ್ರೈಕೋಡರ್ಮಾ ಇದೆಲ್ಲ ಮಿಕ್ಸ್ ಮಾಡಿದಾಗ ಟ್ರೈಕೋಡರ್ಮಾ ಸೂಡೋಮೋನಾಸು ಅದು ಬೇರೆದ್ರನ್ನ ಬೆಳೆಯೋದಕ್ಕೆ ಅವಾಯ್ಡ್ ಮಾಡ್ತದೆ, ಓಕೆನಾ? ಅದರಿಂದಾಗಿ ನೀವು ಗೊಬ್ಬರ ಹಾಕ್ಬೇಕಾದ್ರೂ ಹುಷಾರಾಗಿ ಇದು ಮಾಡಬೇಕು. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನರ್ಸರಿಯಿಂದ ಸಸಿ ತರ್ತೀರಲ್ಲ, ನರ್ಸರಿಯಿಂದ ಸಸಿ ತರ್ಬೇಕಾದ್ರೆ ಒಳ್ಳೆ ನರ್ಸರಿಯಿಂದ ತರಬೇಕು. ಯಾಕೆಂದ್ರೆ ಆ ಬಳ್ಳಿಯಿಂದನೂ ರೋಗ ಟ್ರಾನ್ಸ್ಫರ್ ಆಗ್ತದೆ.
ಒಳ್ಳೇದು ಅಂದರೆ ಹೆಂಗೆ
ಒಳ್ಳೇದು ಅಂತ ಹೇಳಿದ್ರೆ ಈಗ ನೀವೇನೇ ನರ್ಸರಿ ಮಾಡ್ತಾ ಇರ್ತೀರಿ ಅಂತ ಇಟ್ಕೊಳ್ಳಿ, ಬಳ್ಳಿ ಮಾಡ್ಬೇಕಾದ್ರೆ ನೀವೇನ್ ಮಾಡಿರ್ತೀರಿ, ಬಳ್ಳಿ ಹಂಗೆ ನೆಲದ ಮೇಲೆ ಹರಿಯಕ್ ಬಿಟ್ಬಿಟ್ಟು ಮಳೆ ಜಾಸ್ತಿ ಬಂದು ನಾನು ಆಗ್ಲೇ ತೋರಿಸ್ದೆ ಎಲೆ ಮೇಲೆ, ನಾನು ಆಗ್ಲೇ ಏನ್ ಹೇಳಿದೆ, ಈ ಕಣಗಳು ಶಿಲೀಂಧ್ರ ಕಣಗಳು ಮಣ್ಣಿಂದನೇ ಬರ್ಬೇಕಂತೇನಿಲ್ಲ, ಗಾಳಿಲೂ ಹಾರ್ ಬರ್ತವೆ.
ಸರ್? ಸರಿ ಸರ್, ಗೊತ್ತಾಯಿತು ನೀವು ಹೇಳಿದ್ದು. ಬಟ್ ನಾವು ಹೆಂಗೆ ಐಡೆಂಟಿಫೈ ಮಾಡೋದು?
ಹೌದೌದು, ನಾನು ಅದನ್ನೇ ಹೇಳ್ತೇನೆ.
ಹಾಂ,
ಏನಂತ ಹೇಳಿದ್ರೆ, ನೀವು ಬಳ್ಳಿ ನಾನು ಏನ್ ಹೇಳಿದೆ, ಗಾಳಿಯಲ್ಲೂ ಹರಡ್ಕೊಂಡ್ ಬರ್ತದೆ, ಭೂಮಿಯಲ್ಲೂ ಇರ್ತದೆ. ನೀವು ಹರಿ ಬಿಟ್ಟಾಗ ಏನಾಗ್ತದೆ, ನೀವು ತೇವಾಂಶ ಸ್ಪ್ರಿಂಕ್ಲರ್ ಹೊಡೆದಿರ್ತೀರೋ, ನೀರ್ ಹಾಯಿಸಿರ್ತೀರೋ, ಏನಾಗಿರುತ್ತೆ, ಎಲೆ ಮೇಲೆ ಒಂದು ಸಣ್ಣ ಚುಕ್ಕಿ ರೀತಿ ಬರುತ್ತೆ ತುದಿಯಲ್ಲಿ. ಅಥವಾ ನೀವು ಮಳೆಗಾಲದಲ್ಲಿ ನೋಡಿದ್ರೆ ಎಲೆ ಮೇಲೆ ಒಂಥರ ಈ ಎಲೆನ ನಾವು ಒಲೆಯಲ್ಲಿ ಸುಟ್ಟಾಗ ಹೆಂಗಾಗುತ್ತೆ, ಕಪ್ಪುದು ಮಚ್ಚೆ ಆದಂಗ ಆಗುತ್ತೆ, ಅದ್ರ ಮೇಲೆ ಒಳ್ಳೆ ಎಣ್ಣೆ ಸವರ್ದಂಗ ಆಗಿರ್ತದೆ, ಶೈನ್ ಬರ್ತಾ ಇರ್ತದಲ್ವಾ ಅಲ್ವಾ ಸರ್? ಕ್ವಿಕ್ ವಿಲ್ಟ್ ಬಂದಾಗ ಅದ್ರ ಅರ್ಥ ಏನು, ಅಲ್ಲಾಗ್ಲೇ ಅದು ಬೆಳೀತೈತೆ ಅಂತ. ಅದೇ ಚುಕ್ಕಿ ನಿಮ್ಗೆ ಈ ಹಬ್ಬ ಬಳ್ಳಿ ಐತಲ್ಲ, ಅದ್ರ ಮೇಲೆ ಬಂದಿದ್ರೆ ನಾವು ಅದನ್ನ ಕಟ್ ಮಾಡಿ ನಾಟಿ ಮಾಡಿದ್ರೆ ಅದೇನೆ ನಿಮ್ಗೆ ರೋಗ ಬರುತ್ತೆ.
ನಾವು ಬೋರ್ಡೋ ಮಿಕ್ಸ್ಚರ್ ಸ್ಪ್ರೇ ಏನಕ್ಕೆ ಮಾಡಕ್ಕೆ ಹೇಳ್ತೀವಿ? ಈಗ ನೀವು ಕೇಳ್ಬೋದು, ಮಣ್ಣಿಂದ ಬರೋ ರೋಗ ಅಂದ್ರಲ್ಲ, ಸ್ಪ್ರೇ ಏನಕ್ಕೆ ಮಾಡಕ್ಕೆ ಹೇಳ್ತೀರಿ? ಬರೀ ಮಣ್ಣಿಂದಾನೇ ಬರಲ್ಲ, ಗಾಳಿಯಿಂದಾನೂ ಹರಡುತ್ತೆ, ಅದಕ್ಕೆ ಸ್ಪ್ರೇ ಮಾಡಕ್ಕೆ ಹೇಳ್ತೀವಿ ಅದಕ್ಕೆ.
ಅದು ಸಣ್ಣ ಸಸಿ ಇದ್ದಾಗ ಬರೀ ಇದನ್ನ ಹಾಕಿರ್ತೀವಲ್ಲ ಸರ್, ಅದು ಅವಾಗ ಎಲೆ ಇರಲ್ವಲ್ಲ ಸರ್ ಅದು.
ಹಾಂ ಸರ್. ಹ್ಞೂ, ಎಲೆ ಇರಲ್ಲ ಸರ್,
ಈ ಹೊಸ ಎಲೆ ಎರಡು ಎಲೆ ಮೂರು ಎಲೆ ಇದ್ದಾಗ ಕಾಣಲ್ಲ ಆ ರೋಗ.
ಆ ರೋಗ ಕಾಣಲ್ಲ. ನಾನೇನು ಹೇಳಿದೆ ಅಂದರೆ, ನೀವು ಎಲೆ ಕಟ್ ಮಾಡಿದ್ರು ಕೂಡ ನಾನು ಹೇಳಿದ್ನಲ್ಲ ಸರ್, ಏನಾಗಿರುತ್ತೆ, ಒಂದು ತುದಿಯಲ್ಲಿದ್ರೆ ಬರೀ ಅದೊಂಥರ ಬಲೂನ್ ರೀತಿ ಒಡ್ಕೊಂಡ್ರೆ, ಈ ಕರೋನಾ, ನಾನು ಇಲ್ಲಿನ ಸೀನ್ ಅಂದ್ರೆ ಇಷ್ಟು ಜನಕ್ಕೂ ಕರೋನಾ ಬರ್ತಿತ್ತಲ್ವ, ಆಗ ನಾವು ಗೆಸ್ಸೆ ಮಾಡ್ತಿರ್ಲಿಲ್ಲ, ಏನಪ್ಪ ನಾನು ಹತ್ರಕ್ಕೆ ಹೋಗಿಲ್ಲ, 2 ಮೀಟರ್ ದೂರದಲ್ಲಿ ಕೂತಿದ್ದೆ ಅಂತ. ಬಟ್ ಅಷ್ಟು ಸೂಕ್ಷ್ಮ ಇರ್ತಾವ ಅವು. ಹಾಗೆ ಎಲೆ ಮೇಲೆ ಎಲ್ಲೋ ಒಂದ್ ಕಡೆ ಚುಕ್ಕೆ ಇದ್ರು ಅದೇನ್ ಮಾಡುತ್ತೆ, ಆ ತೊಟ್ಟ ಮೇಲೋ ಗೆಡ್ಡೆ ಮೇಲೋ ಬಂದು ಕೂತ್ಬಿಟ್ಟಿರುತ್ತೆ, ಇದಾಗಿರುತ್ತೆ.
ಅಲ್ಲ ಸರ್, ಈಗ ಅದು ಕರೆಕ್ಟು. ಸಣ್ಣ ಸಸಿ ಈಗ ಮಾಡಿರ್ತೀವಿ, ಅದು ಆವಾಗ ಆ ರೋಗನೇ ಗೊತ್ತೇ ಆಗಲ್ಲ.
ಹಾಂ ಹಾಂ ಹಾಂ, ಇಲ್ಲ ಇಲ್ಲ, ಅದು ಕಾಣಲ್ಲ. ನಾನು ಹೇಳ್ತಾ ಇರೋದು ನಿಮ್ಗೆ ಎಲೆ ಮೇಲೆ ಕಂಡ್ರೆ ತಗೋಬೇಡಿ ಆ ಸಸಿ.
ಅದೇ
ಮತ್ತೆ ನೀವೇ ಸ್ವಂತ ಸಸಿ ಮಾಡ್ತಾ ಇದ್ರೆ ಆ ಬಳ್ಳಿಗಳನ್ನ ಹಬ್ಬಕ್ಕೆ ಬಿಡಬೇಡಿ. ನಾನೇನು ಹೇಳಿದೆ, ಗೂಟ ಹೊಡೆದ್ಬಿಟ್ಟು, ಈಗ ಇದೇ ಇದು ಅಂದ್ರೆ ದೂರದಲ್ಲಿ ಒಂದು ಗೂಟ ಹೊಡೀರಿ, ಮರದ ಗೂಟ ಹೊಡೆದ್ಬಿಟ್ಟು ಆ ಬಳ್ಳಿನ ಸುತ್ಕೊಂಬನ್ನಿ ನಿಧಾನಕ್ಕೆ.
ರೌಂಡ್.
ಸುತ್ಕೊಂಬಂದ್ರೆ ಏನು ಮಾಡ್ತೀರಿ, ಅವಾಯ್ಡ್ ಮಾಡ್ತಾ ಇರಿ ನೆಲ ಟಚ್ ಆಗತ್ತ ಸ್ವಲ್ಪ ಮಟ್ಟಿಗೆ ಇದು. ಮತ್ತೆ ನೀವು ಹೋದಾಗ ಗಮನಿಸ್ ನೋಡಿದಾಗ ಇದು ರೋಗ ಆಯ್ತಾ, ರೋಗ ಇದ್ರೆ ಆ ಬಳ್ಳಿ ತಗೋಬೇಡಿ, ಬೇರೆ ಬಳ್ಳಿನ ಕಟ್ ಮಾಡ್ಕೊಂಡು ನೀವು ಉಪಯೋಗಿಸಿ. ಅಷ್ಟೇ ಮಾಡ್ಬೇಕಾಗಿರೋದು. ಇನ್ನ ನಾವು ಏನು ಕಂಡಿಡಿಯೋಕ್ಕಂತೂ ಆಗಲ್ಲ ಸರ್. ಏನಾದರೂ ಚಿಹ್ನೆ ಕಾಣಬೇಕು, ಮತ್ತೆ ಒಂದು ನಂಬಿಕೆ ಇರ್ತದಲ್ಲ.
ಅಲ್ಲ, ಈಗ ಹಳೆ ತೋಟ ಇದ್ದರೆ ನೀವು ಹೇಳಿದ ಗುಟ್ಟ ಹೊಟ್ಟು ಇದು ಅಂತ ಹೊಸ್ದಾಗಿ ಮಾಡೋ ಅಂಥವ್ರಿಗೆ ಈಗ ಅದನ್ನು ನರ್ಸರಿ ಒಳಗೆ ನಿಮ್ಮ ಇದು ಏನಿದೆ?
ಹೊಸ್ದಾಗಿ ಮಾಡೋರಿಗೆ ನಾನು ಹೇಳಿದ್ನಲ್ಲ ಇನ್ನೊಂದು
ಯಾಕೆಂದರೆ ನಾವೆಲ್ಲ ತರ್ತೀವಿ ಈಗ ನಾವು ರೈತರು ನಾವೇನು ಇದು ಹೇಳಲ್ಲ, ಯಾಕೆಂದ್ರೆ ಬರೀ ಮೋಸದ ಜಾಸ್ತಿ ಆಗ್ಬಿಟ್ಟೈತಿ. ಈ ಹಳೆ ಸಣ್ಣ ಗೋಟು ತಂದು ಎಳೆ ಸೊಸೆ ಹಾಕ್ಬಿಟ್ಟು ಗಿಡ ಬೆಳೆಸ್ಬಿಡ್ತೀವಿ. ಇದಕ್ಕೆ ನಿಮ್ಮ ಸಲಹೆ ಏನು?
ಸರ್ ಏನಂದ್ರೆ ನೋಡಿ, ಒಂದು ನಾನು ಹೇಳೋದೇನಂದ್ರೆ, ನೀವು ಯಾರಿಂದ ತರ್ತಾ ಇದ್ದೀರಲ್ಲ ಅವ್ರದ್ದೇ ಸ್ವಂತ ತೋಟ ಇದ್ರೆ ಉತ್ತಮ. ಯಾಕೆಂದ್ರೆ ಈಗ ನಾನು ಈಗ ಉದಾಹರಣೆಗೆ ನಾನೇ ಹೇಳ್ತೀನಿ, ಈಗ ನಾನೇನೇ ನರ್ಸರಿ ಸಸಿ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ನಾನು ಹೊರಗಡೆ, ನಾನು ಗೌರ್ಮೆಂಟ್ ಅಫಿಷಿಯಲ್ ಅಲ್ಲ, ನಾನು ತರ್ಬೇಕಾದ್ರೆ ನಾನೇನು ಮಾಡ್ತೀನಿ, ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕ್ತೀನಿ.
ನರ್ಸರಿ ಇರೋದು 90 ಭಾಗ ಯಾರ್ದು ಇಲ್ಲ.
ಇರಪ್ಪ ಇರೋ ಹತ್ರ 2 ಕಡ್ಡಿ ತಗೊಂಡ್ರೆ 2 ರೂಪಾಯಿ ಕೇಳ್ತಾರೆ, ಹೆಂಗೆ ಇರ್ಲಿ ಸಿಗಿಸ್ಬಿಡೋಣ ಅಂತ. ಬಟ್ ನಂದೇ ತೋಟ ಇದ್ರೆ, ತೋಟ ಇರೋರ್ದು ಬೇರೆ ಥಿಂಕಿಂಗ್ ಇರ್ತದೆ. ಅಂದ್ರೆ ಎಲ್ಲಾರ್ದು ಅಂತಲ್ಲ, 90% ಜನಗಳದ್ದು. ಈಗ ನೀವೇನೋ ಒಂದು ತೆಂಗು ತಳ್ಕೊಡ್ತೀನಿ ಅಂದ್ರೆ ಯೋಚನೆ ಮಾಡ್ಕೊಡ್ತೀರಿ, ಈಗ ಕೊಟ್ಬಿಡ್ತೀನಿ 30 ವರ್ಷನೂ ಬೈತಾನೆ ಗಣಪ ನನ್ನ ಅಂತ ಇರ್ತದೆ. ಈಗ ನಮ್ಮ ಜನಗಳಲ್ಲಿ ಅದೊಂದು ಐತೆ, ಯಾವಾಗಲೂ ಗಿಡ ಕೊಟ್ಟು ಬೇರೆದ್ರಲ್ಲಿ ಮೋಸ ಮಾಡಿದ್ರೆ ಗಿಡ ಕೊಡ್ಬೇಕಾದ್ರೆ ಒಂದ್ ಸ್ವಲ್ಪ ಮನಸ್ಸು ಚುಚ್ಚುತ್ತಾ ಇರ್ತದೆ, ಅವರು ಕೊಟ್ಮೇಲೆ ದಿನ ಬೈಕೋತಾನೆ ಇದ್ದು. ನಾನು ಹೇಳೋದು ಸಾಮಾನ್ಯ ಅವ್ರದೇ ತೋಟ ಇರೋ ಕಡೆ ಹೋಗಿ, ಯಾಕೆಂದ್ರೆ ಅವ್ರು ಒಂದ್ ಸ್ವಲ್ಪ ಧಾರಾಳ ಇರ್ತಾರೆ. ಕೊನೆ ಪಕ್ಷ ನೀವು ಹೋಗಿ ಒಂದು ಬಳ್ಳಿ ಕಟ್ ಮಾಡ್ಕೊ ಹೋಗ್ತೀನಿ ಅಂದ್ರೆ ಬೇಡ ಅಂತ ನನ್ನಲ್ಲ. ಈಗ ನಿಮ್ಮ ಮನೆಗೆ ಬಂದು ಯಾವುದೋ ಒಂದು ಇದೆರಡು ಗಿಡ ಬೇಕಂದ್ರೆ ಯಾರು ಅವರೇ ಬೆಳೆಯೋದಾದ್ರೆ ಬೇಡ ಅನ್ನಲ್ಲ. ಮೊದಲನೇದಾಗಿ ನನ್ನ ಸಜೆಷನ್ ಏನಂದ್ರೆ, ಒಂದು ನಂಬಿಕೆ ಮೇಲೆ ನಡೆಯುತ್ತಿದ್ದು, ಯಾರೋ ಹೋಗಿ ನೀವು ಕಾಯಕ್ಕಾಗಲ್ಲ, ನಾನು ಕಾಯಕ್ಕಾಗಲ್ಲ, ಅವ್ರದ್ದೇ ಇದಿರಬೇಕು. ಮತ್ತೆ ಅವರು ಮಾಡೋ ರೀತಿ, ಅವ್ರ ತೋಟ ಹೆಂಗೈತೆ ನೋಡ್ಕೊಳ್ಳಿ, ಅವ್ರ ತೋಟ ನೀಟಾಗಿ ಮೇಂಟೈನ್ ಮಾಡ್ತಾರೆ ಅಂದ್ರೆ ನರ್ಸರಿನೂ ಭಾಳ ನೀಟಾಗಿ ಮಾಡ್ತಾರೆ ಒಂದು.
ಅಲ್ಲ, ಮೊನ್ನೆ ಒಂದು ಸಕಲೇಶ್ಪುರ ಕಡೆ ಹೋಗಿದೆ ಸರ್, ನೀವೇನು ಇದನ್ನೆಲ್ಲ ಬೇಡ, ನಾವು ಕಟ್ ಮಾಡೋ ಟೈಮ್ನಾಗ ಹೇಳ್ತೀವಿ, ಒಂದು ತಗೊಂಡೋಗಿ ಕಟ್ಕೊಂಡು ನೀವೇ ನರ್ಸರಿ ಮಾಡ್ಕೊಳ್ರಿ ಅಂದರು.
ಹ್ಮ್, ಹೌದು ಹೌದು ಹೌದು.
ಬಟ್ ನೀವು ಹೇಳಿದ್ದೇನಂದ್ರೆ ಬೇರೆ ಬುಡದ ಇದನ್ನು ಗೂಟ ಕಟ್ಟಿ ಇದು ಮಾಡಿರಿ ಅಂತ ಹೇಳಿರಿ. ಅವ್ರೇನಿಲ್ಲ, ಎಲ್ಲರೂ ನಾವು ಮಾಡೋದು ಅದನ್ನೇ ಸರ್, ಮೇಗಡೆ ಇದನ್ನೇ ಕಟ್ ಮಾಡಿ ಕಟ್ ಮಾಡಿ ಹಾಕ್ತೀವಿ ಬರುತ್ತೆ, ನೀವೇನು ಅದ್ರ ಬಗ್ಗೆ ಇದು ಮಾಡಬೇಡ್ರಿ ಅಂತ ಈ ಥರ ಹೇಳಿದ್ರು.
ಹಾಂ ಹಾಂ
ಅದಕ್ಕೆ ನಿಮ್ಮ ಇದೆ
ಹಾಂ, ಇಲ್ಲ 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 ಇಲ್ಲ, ಅವರು ಆ ರೀತಿ ಮಾರೋರು ಇದ್ದಾರೆ ಮೂಡಿಗೆರೆಯಲ್ಲಿ. ಬಟ್ ಅವರು ಕೊಡೋರು ಹಬ್ಬ ಬಳ್ಳಿನೇ ಮಾಡ್ಕೊಡ್ತಾರೆ, ಸಾಮಾನ್ಯವಾಗಿ ಹಬ್ಬ ಬಳ್ಳಿ ಮಾಡ್ಕೊಡ್ತಾರೆ. ಆಮೇಲೆ ಅದನ್ನ ಕಟ್ ಮಾಡ್ಕೊಂಡು ತಂದ್ಮೇಲೆ ಔಷಧಿ ಎಜ್ಬೇಕು, ಅದೊಂದು ಇಂಪಾರ್ಟೆಂಟ್ ಔಷಧಿಯಲ್ಲಿ. ಯಾಕೆಂದ್ರೆ ಈಗ ನೀವು ಉದಾಹರಣೆಗೆ ಆಲೂಗೆಡ್ಡೆ ಶುಂಠಿ ನೆಡ್ಬೇಕಾದ್ರೆ ಏನ್ ಮಾಡ್ತೀರಿ?
ಟ್ರೈಕೋಡರ್ಮಾ.
ಯಾರು ಹೇಳಲಿ ಯಾರು ಹೇಳ್ದೆ ಹೋಗ್ಲಿ, ಶುಂಠಿ ನೆಡೋರು ಶುಂಠಿ ಬೆಳೆಯೋರು ಬಹಳ ಜನ ಇರ್ತೀರಿ ಅನ್ಕೊಂಡಿದ್ರಿ.
ಹಾಂ,
ಏನ್ ಮಾಡ್ತೀರಿ? ಒಂದು ಸಾಫು ಕಾರ್ಬನ್ಡೈಸಿಮ್ ಮ್ಯಾಂಕೋಸೆಬ್ ಬೆಚ್ತೀರಿ, ಅದ್ರ ಜೊತೆಗೆ ಒಂದು ಸ್ಟೆಪ್ಟೋಸೈಕ್ಲಿನ್ ತಗೋತೀರಿ, ಯಾವುದು ಈ ಹಸುರುಗಳೇ ಬರಬಾರ್ದು ಅಂತೇಳಿ, ಬಾಡುಗಳೇ ಬರಬಾರ್ದು ಅಂತೇಳಿ. ಅದ್ರ ಜೊತೆಗೆ ಒಂದು ಎಕಲಾಕ್ಸ್ ತಗೋತೀರಿ, ಕ್ವಿನಾಲ್ಫಾಸ್. ಆ ಮೂರನ್ನು ಹೆಜ್ಜೆ ನೆಡ್ತೀರಿ. ಅದು ಹೆಜ್ಜೋದ್ರಿಂದ ಏನಾಗುತ್ತೆ ನಿಮಗೆ, ಆ ಏನಾದರೂ ಇನ್ ಕೇಸ್ ಇದ್ರೆ ಅಲ್ಲೇ ಸತ್ತೋಗುತ್ತೆ, ಅದನ್ನ ಸಕ್ತ ನಾಟಿ ಮಾಡಬೇಕು.
ಸತ್ತೋದು ಸತ್ತೋದು.
ಸೊ ಇದಿಷ್ಟು ಮಾಡೋದು ಉತ್ತಮ ಸರ್. ಸಸಿಗಳು ತಗೊಂಡು ನೀವು ನಾಟಿ ಮಾಡ್ಕೋಬೇಕು. ಮತ್ತೆ ಮಣ್ಣು ನಿಮಗೆ ಹಿಂದಿನ ಏನಾದರೂ ನೀವು ಅದೇ ಹೇಳಿದ್ನಲ್ಲ, ಈ ಕಸ ಗಿಸ ತಂದು ಹಾಕ್ಬೇಕಾದ್ರೆ ಕೊಳ್ತಿರೋ ಇದನ್ನ ತಂದು ಹಾಕ್ಬೇಕಾದ್ರೆ ನೋಡಬೇಕು, ರೋಗ ಇರೋದನ್ನ ಜಾಸ್ತಿ ಯೂಸ್ ಮಾಡಬಾರ್ದು.
ಹ್ಞೂ ಎಲ್ಲ ಮೀಟಿಂಗ್ ಇದೆ, ಮಾಡ್ತೀನಿ.
ಮತ್ತೆ ನಾ ಹೇಳಿದ್ನಲ್ಲ ಕೊಲೆಟೋಟ್ರೈಕಮ್ ಬಿಡಿ, ಅದು ಈಗ ನಾನು ಯಾವುದು ಶೀಘ್ರ ಸೊರಗು ರೋಗ ಹೇಳ್ತೇನೆ, ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ಇದಿಷ್ಟ ಆದ್ಮೇಲೆ ಮೂರನೇದು ನೀರು ನಿಲ್ಬಾರ್ದು. ನಾನು ಪದೇ ಪದೇ ಒಂದು 50 ಸರಿ ಹೇಳಿದ್ದೀನಿ ಆಗ್ಲೇ, ನಿಮಗೆ ಬೇಜಾರು ಬರಂಗೆ, ನೀರು ನಿಂತ್ರೆ ರೋಗ ಬರುತ್ತೆ ಅಂತ. ಅದಕ್ಕೆ ಇನ್ನೊಂದು ರೈತರು ಏನ್ ಮಾಡ್ಕೊಂಡಿದ್ದಾರೆ ಉಪಾಯ ಅಂತ ಹೇಳಿದ್ರೆ, ಎಲ್ಲಿ ಮಳೆ ಜಾಸ್ತಿ ಆಗುತ್ತೆ ಅಲ್ಲಿ ಪ್ಲಾಸ್ಟಿಕ್ ಮಲ್ಚಿಂಗ್ ಮಾಡ್ತಾ ಇದ್ದಾರೆ. ಈಗ ಹೆಂಗೆ ಬದನೆ ಬೆಳೆಯೋಕೆ, ಟೊಮೆಟೊ ಬೆಳೆಯೋಕೆ, ಕಲ್ಲಂಗಡಿ ಬೆಳೆಯೋಕೆ ಮಲ್ಚಿಂಗ್ ಮಾಡ್ತಾರಲ್ಲ, ಮಳೆ ಜಾಸ್ತಿ ಬೀಳೋ ಕಡೆ ಏನ್ ಮಾಡ್ತಾ ಇದ್ದಾರೆ, ಒಂದ್ 4 ಅಡಿ 4 ಅಡಿ ಅಳತೆದು ಸ್ಕ್ವೇರ್ ಟೈಪ್ದು ಕವರ್ ಮಾಡ್ಕೋತಾರೆ. ಕವರ್ನ ಒಂದ್ ಕಡೆ ಕುಯ್ದು ಬಿಡೋದು, ಅಡಿಕೆ ಮರದ ಸುತ್ತ ಹಿಂಗ್ ಓದಿಸ್ಬಿಡೋದು. ಓದಿಸ್ಬಿಟ್ಟು ಆ ಮಳೆ ಟೈಮಲ್ಲಿ ಏನಾಗುತ್ತೆ, ಏನೇ ಅದೇ ಅದಕ್ಕೆ ಮುಂಚೆನ ನಾವೇನ್ ಮಾಡಿರ್ತೀವಿ, ಏನ್ ಗೊಬ್ಬರ ಕೊಡಬೇಕು, ಏನ್ ಡ್ರೆಂಚಿಂಗ್ ಮಾಡಬೇಕು, ಟ್ರೈಕೋಡರ್ಮಾ ಹಾಕ್ಬೇಕು ಅಥವಾ COC drenching ಮಾಡಬೇಕು, ಏನ್ ಗೊಬ್ಬರ ಹಾಕ್ಬೇಕು ಎಲ್ಲ ಕೊಟ್ಬಿಟ್ಟಿರ್ತೀವಿ. ಕೆಳಗೆ ಮುಚ್ಬಿಡ್ತೀವಿ. ಮುಚ್ಬಿಟ್ಟಾಗ ಏನಾಗುತ್ತೆ, ನಮ್ಗೆ ಉಪಯೋಗ ಏನು, ಒಂದು ಬಂದಂತ ನೀರು ಒಳಕ್ಕೆ ಇಳಿಯಲ್ಲ, ಹಂಗೆ ಹರಿದ ನಮ್ಮ ಯಾವುದು ಕಾಲುವೆಗಳಲ್ಲಿ ಹೊರ್ಟೋಗುತ್ತೆ ಒಂದು. ಎರಡನೇದು, ಮಳೆ ಹೆಚ್ಚಾಗಿ ಬಂದಾಗ ನಾವು ಕೊಟ್ಟಂತ ಗೊಬ್ಬರ ಕೊಚ್ಕೊಂಡು ಹೋಗಿರ್ತದೆ, ಈ ಕವರ್ ಇರೋದ್ರಿಂದ ಕೊಚ್ಕೊಂಡು ಹೋಗಲ್ಲ. ಸೊ ಅದನ್ನ ಮಳೆಗಾಲದಲ್ಲಿ ಮಾತ್ರ ಹಾಕಿ ಬೇಸಿಗೆಯಲ್ಲಿ ತೆಗೆದು ಬಿಡ್ತಾರೆ, ಹೀಟ್ ಜಾಸ್ತಿ ಆಗುತ್ತೆ. ಮತ್ತೆ ಅದಾದ ನಂತರ ನಿಮ್ಗೆ ಯಾವುದೇ ರೋಗಗಳು ಬಂದ್ರೂ ಸೀದಾ ಬೇರೆಗೆ ಸಿಗುತ್ತೆ. ಅದು ಈಗ ಎಲೆ ಮೇಲೆ ಇದ್ರೂ ಹರ್ಕೊಂಬಂದದ್ದು ಬೇರೆಗೆ ಸಿಗುತ್ತೆ, ಹೌದಾ? ಈ ಮಲ್ಚಿಂಗ್ ಮಾಡೋದ್ರಿಂದ, ಮಲ್ಚಿಂಗ್ ಮಾಡಕ್ ಮುಂಚೆ ಏನ್ ಮಾಡ್ಬೇಕು, ನಾನು ಆಗ್ಲೇ ಹೇಳಿದೆ, ಗೊಬ್ಬರ ಏನ್ ಕೊಡ್ಬೇಕು, ಏನೇನ್ ಟ್ರೀಟ್ಮೆಂಟ್ ಮಾಡ್ಬೇಕು ಅವೆಲ್ಲ ಮಾಡಿ ಮುಚ್ಚಿಬಿಟ್ರೆ ಏನಾಗುತ್ತೆ ನಿಮ್ಗೆ ಮಣ್ಣಿಂದು, ಹೌದು ಇದೇ ಹೇಳ್ತಿದ್ದೆ, ಮಣ್ಣಿನ ಟೆಂಪರೇಚರ್ ಕೂಡ ಇಂಪಾರ್ಟೆಂಟ್. ಈಗ ನೋಡಿ, ಉತ್ತಿರೋ ಹೊಲದಲ್ಲಿ ಇಷ್ಟೊತ್ತಲ್ಲಿ ಹೋದ್ರೆ ನಾವು ಕಾಲಿಡಕ್ಕಾಗಲ್ಲ, ಚೆನ್ನಾಗಿ ಉತ್ತಿರೋ ಹೊಲದಲ್ಲಿ, ಹೌದಾ? ಮಣ್ಣಿನ ಟೆಂಪರೇಚರ್ ಕೂಡ ಇಂಪಾರ್ಟೆಂಟ್. ಒಂದು 25ರಿಂದ 28 ಡಿಗ್ರಿ ಇದ್ರೆ ಒಳ್ಳೇದು, ಹೌದಾ? ನೀವು ಇದನ್ನ ಮುಚ್ಚೋದ್ರಿಂದ ಏನಾಗುತ್ತೆ, ಆ ಮಳೆಗಾಲದಲ್ಲಿ ಚಳಿ ಚಳಿಯಾಗಿ ಮಣ್ಣಿನ ಟೆಂಪರೇಚರ್ ಕಮ್ಮಿ ಆಗೋದ್ರ ಬದಲು ಆ ಒಂದು ಉಷ್ಣಾಂಶನ ಮೇಂಟೈನ್ ಮಾಡ್ಕೊತದೆ. ಇದು ಬಹಳಷ್ಟು ಕಡೆ ಸಕ್ಸಸ್ ಆಗಿದೆ, ಬಹಳಷ್ಟು ಕಡೆ ಸಕ್ಸಸ್ ಆಗಿದೆ ಇದು ರೈತರು ಮಾಡಿ ಸರ್.
ಈ ಹಳೆ ಗೊಬ್ಬರ ಚೀಲ ಇದೆಯಲ್ಲ, ಅದು ಉಪಯೋಗಿಸ್ಬೋದಾ?
ಹೌದು, ಅದು ನಿಮ್ದು ಏನಂತ ಹೇಳಿದ್ರೆ ಅದಕ್ಕೆ ಶೀಟು ಬರ್ತವೆ, ಈಗ ನರ್ಸರಿ ಶೀಟ್ ಅಂತಾನು ಬರ್ತದೆ, ಮಲ್ಚಿಂಗ್ ಶೀಟು ಬರ್ತದೆ.
ಆ ಗೊಬ್ಬರ ಚೀಲ
ಮಲ್ಚಿಂಗ್ ಶೀಟು ಗೊಬ್ಬರ ಚೀಲ ನಿಮ್ಗೆ ಒಳಗೆ ಬರುತ್ತೆ ಸರ್, ನೀರು ಬರುತ್ತೆ ಒಳಗೆ. ನಿಮ್ಗೆ ಅದು ಡಬಲ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ನೀವು ಒಳಗೆ ಬಂದದ ನೀರು ಮಳೆ ನಿಂತೋದ್ಮೇಲೆ ಒಳಗಡೆ ನೀರು ತುಂಬ್ಕೊಬಿಟ್ಟಿರ್ತದೆ, ಅದೊಂದು ಪ್ರಾಬ್ಲಮ್ ನಿಮ್ಗೆ ಪೂರ್ತಿ ಅವಾಯ್ಡ್ ಆಗ್ಬೇಕದು.
ಬೇಕಾ
ಯಾಕೆಂದ್ರೆ ನಿಮ್ಗೆ ಜಾಸ್ತಿ ಒಳಗೆ ಶೀತ ಆಗ್ಬಿಟ್ರೆ ನೀವೇ ಮುಚ್ಚಿಟ್ಟಂಗಾಗುತ್ತೆ ಇನ್ನೊಂದು, ಅಥವಾ ನೀರು ಬಂದದ್ದು ಏನಾದ್ರು ಒಳಗೆ ಸೇರ್ಕೊತೆ ಇನ್ನೂ ಪ್ರಾಬ್ಲಮ್ ಅದು.
ಅಲ್ಲ, ಯಾವ ಥರ ಮಲ್ಚಿಂಗ್ ಶೀಟ್ ಯಾವ ಥರ ಉಪಯೋಗ ಇರುತ್ತೆ ಅಂತ ಯಾವ?
ಸರ್ ಮಲ್ಚಿಂಗ್ ಶೀಟು ಮಾಮೂಲಿ ನಿಮ್ದು ಪ್ಲಾಸ್ಟಿಕ್ ಶೀಟು ಸಿಲ್ವರ್ ಕಲರ್, ಈಗ ನೀವು ಈ ಕಲ್ಲಂಗಡಿ ಎಲ್ಲ ಬೆಳೆಯೋದು ನೋಡಿರ್ತೀರಲ್ಲ ಸರ್, ನೀವು ರೋಡಲ್ಲಿ ಹೋಗ್ತಾ ಇರೋ ಶೈನಿಂಗ್ ಬರ್ತಾ ಇರ್ತದೆ ನೋಡಿ, ಒಳಗಡೆ ಕಪ್ಪಗಿರ್ತದೆ, ಮೇಲ್ಗಡೆ ಸಿಲ್ವರ್ ಕಲರ್ ಇರ್ತದೆ, ಅದನ್ನು ಉಪಯೋಗಿಸ್ತಾರೆ ಮಲ್ಚಿಂಗ್ ಶೀಟ್ ಆಗಿ.
ಮಾಮೂಲಿ ಪ್ಲಾಸ್ಟಿಕ್ ಶೀಟ್. ಮೇಲ್ಗಡೆ ಸಿಲ್ವರ್ ಕಲರ್.
ಅದನ್ನೇನು ಮಾಡ್ತಾರೆ, ಒಂದು 3-4 ತಿಂಗಳು ಯಾವಾಗ ಮಳೆ ಬರುತ್ತೆ ಅವಾಗ ಮಾತ್ರ ಉಪಯೋಗಿಸ್ತಾರೆ. ಒಂದು ಕಡೆ ಕಟ್ ಮಾಡ್ಕೊಂಡು ಮರ ಸುತ್ತ ಇದು ಮಾಡ್ಬಿಟ್ಟು ಮಾಡ್ತಾರೆ ಸರ್. ಇದು ಒಂದು ಉಪಯೋಗ ಆಗೋದು. ಅದಾದ ನಂತರ ನಾನು ಆಗಲೇ ಹೇಳಿದೆ, ಸಾವಯವ ಮಾಡೋದಾದ್ರೆ ದಯವಿಟ್ಟು ಟ್ರೈಕೋಡರ್ಮಾ, ಸೂಡೋಮೋನಾಸು ಇವನ್ನೆಲ್ಲ ಹೆಚ್ಚಾಗಿ ಉಪಯೋಗಿಸ್ಕೊಳ್ಳಿ. ಅದ್ರ ಜೊತೆ ಜೊತೆಗೆ ಇವತ್ತಿನ ಕಾಲದಲ್ಲಿ ನಮ್ಮ ಮೆಣಸಿನ ಬಳ್ಳಿಯನ್ನ ಕೆಮಿಕಲ್ ಉಪಯೋಗಿಸ್ತಾ ಕಾಪಾಡ್ಕೊಳ್ಳೋದು ಬಹಳ ಕಷ್ಟ ಇದೆ. ಅದರಿಂದ ನಾನೇನು ಹೇಳಿದೆ, ಅದೊಂದು ಪ್ಯಾಕೇಜ್ ಮಾಡಿಬಿಟ್ಟಿದ್ದಾರೆ, ರೋಗ ಬರಲಿ ಬರದೆ ಹೋಗ್ಲಿ ಕಾಪಾಡ್ಕೊಳಕ್ಕೆ ಏನೇನು ಮಾಡ್ಬೇಕಂತ. ನಾನು ಅದನ್ನ ಹೇಳ್ತೇನೆ. ಅಂದ್ರೆ ದಯವಿಟ್ಟು ಯಾರು ಆರ್ಗ್ಯಾನಿಕ್ ಮಾಡ್ತೀರಿ, ನ್ಯಾಚುರಲ್ farming ಅನ್ಯತಾ ಭಾವಿಸ್ಬೇಡಿ, ಇವ್ರು ಹೇಳ್ತಾರೆ ಅಂತ. ನಾವು ಹತ್ರ ರೈತರು ಬಂದ್ರೆ ನಾವು ಫಸ್ಟ್ ಕೇಳೋದು ನೀವು ಅದ ಹಿಂಗ್ ಮಾಡ್ತೀರಾ ಅಂತ, ಇರೋ ವಿಚಾರ ಹೇಳ್ತೀವಿ, ಹೌದಾ? ಅದರಿಂದಾಗಿ ನಾವೇನು ಹೇಳ್ತೀವಿ, ಸಾಮಾನ್ಯ ಮಳೆ ಶುರು ಆಗೋ ಟೈಮಲ್ಲೇ COC copper oxychloride ಇರುತ್ತಲ್ಲ, 2 ಗ್ರಾಮ್ 1 ಲೀಟರ್ ನೀರಿಗೆ ಹಾಕೊಂಡು ಒಂದು ಬಳ್ಳಿಗೆ 5ರಿಂದ 6 ಲೀಟರ್ ಡ್ರೆಂಚ್ ಮಾಡಕ್ಕೆ ಹೇಳ್ತೀವಿ, ಹೌದಾ? ಅದ್ರ ಜೊತೆಗೆ ಬೋರ್ಡೋ ಮಿಕ್ಸ್ಚರ್ ನೀವು 1% ಮೈಲ್ ತುತ್ತ ಏನು ಮಾಡ್ತೀರಲ್ಲ, ಸ್ಪ್ರೇನ ತಗೊಳಕ್ ಹೇಳ್ತೀವಿ ಮೇ ಜೂನಲ್ಲಿ. ಅದೇ ಸೇಮ್ ಡ್ರೆಂಚಿಂಗ್ ಸೇಮ್ ಸ್ಪ್ರೇನ ಮತ್ತೆ ಆಗಸ್ಟ್ ಸೆಪ್ಟೆಂಬರಲ್ಲಿ ಮಾಡಕ್ಕೆ ಹೇಳ್ತೀವಿ. ಇದ್ರ ಜೊತೆಗೆ ನೀವು ಬೇರೆ ಕೆಮಿಕಲ್ನ ಉಪಯೋಗಿಸ್ಬೋದು. ಪೊಟ್ಯಾಷಿಯಂ ಫಾಸ್ಫನೇಟ್ ಅಂತ ಸಿಗುತ್ತೆ, ಅದನ್ನಾದ್ರೂ ಉಪಯೋಗಿಸ್ಬೋದು. ಅದ್ರ ಜೊತೆ ಮಧ್ಯದಲ್ಲಿ ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಕಾಣಿಸ್ತು ಅಂತ ಹೇಳಿದ್ರೆ ಮ್ಯಾಂಕೋಸೆಪೆಂಟ್ಲಾಕ್ಸಿಲ್, ರಿಡೋಮಿಲ್ ಗೋಲ್ಡ್ ಅಂತ ಬರ್ತದೆ ಕೇಳಿದಿರಲ್ವಾ, ಆ ಕೆಮಿಕಲ್ನು ನೀವು 2 ಗ್ರಾಮ್ ಉಪಯೋಗಿಸ್ಕೊಂಡು ನೀವು ಡ್ರೆಂಚಿಂಗು ಮತ್ತು ಸ್ಪ್ರೇ ಮಾಡ್ಬೋದು. ಇದನ್ನು ನೀವು ಸರ್ ಮ್ಯಾಂಕೋಸೆಪೆಂಟ್ಲಾಕ್ಸಿಲ್ ಕಾಂಬಿನೇಷನ್ ಸರ್ ರೋಗಕ್ಕೇನೆ ಸರ್.
ರಿಡೋಮಿಲ್ ಗೋಲ್ಡ್ ಅದು ಇದಲ್ವ ಸರ್? ರೋಗಕ್ಕಲ್ವಾ?
ನಿಮಗೆ ಫೈಟಾಪ್ಥೆರಾ ಅನ್ನೋದು ಊಮೈಸಿಟ್ ಫಂಗೈ ಬರ್ತದೆ ಸರ್, ಅದಕ್ಕೆ ಇವು ಹೆಲ್ಪ್ ಆಗ್ತವೆ. COC ಮತ್ತು ಬೋರ್ಡೋ ಮಿಕ್ಸ್ಚರ್ ಸ್ಪ್ರೇ, ಇದನ್ನು 3-4 ಸ್ಟೇಜ್ ಕೊಟ್ಟಿರ್ತಾರೆ ಪ್ಯಾಕೇಜ್, ನಾನು ಜಾಸ್ತಿ ಹೇಳೋಕ್ಕಲ್ಲ ಅದ್ರ ಬಗ್ಗೆ. ಸೊ ಈ ಕೆಮಿಕಲ್ನ ಪ್ರಿಕಾಷನರಿಯಾಗಿ ರೋಗ ಬರಕ್ಕೆ ಮುಂಚೆನೆ ಮುನ್ನೆಚ್ಚರಿಕಾ ಕ್ರಮವಾಗೂ ಕೂಡ ಹಾಕಬೇಕು. ರೋಗ ಕಾಣಿಸ್ಕೊಂಡಂಥ ಸಂದರ್ಭದಲ್ಲಿ ನಾವು ಕಂಟ್ರೋಲ್ ಮಾಡ್ತೀವಿ ಅಂದ್ರೆ ಭಾಳ ಕಷ್ಟ. ನಾನು ಹೇಳಿದ್ನಲ್ಲ ಟೊಮೆಟೊ ಎಕ್ಸಾಂಪಲ್, ಇವತ್ತು ನೋಡ್ತೀವಿ ನಾಳೆಗಾಲ ಟೊಮೆಟೊನೇ ಇರೋದಿಲ್ಲ, ಅಷ್ಟು ಬೇಗ ಸ್ಪ್ರೆಡ್ ಆಗ್ತದೆ. ಅದರಿಂದಾಗಿ ಆದಷ್ಟನ್ನು ನಾವು ಇದು ಮಾಡ್ಬೇಕು ಸರ್. ಇದಾದ ನಂತರ ನಿಮ್ಗೆ ಇನ್ನೊಂದು ಮುಖ್ಯವಾದ ರೋಗ ಅಂತ ಹೇಳಿದ್ರೆ ನಮ್ದ ನಿಧಾನ ಸೊರಗು ರೋಗ. ನಾನು ಈಗೇನು ಹೇಳಿದ್ದು ಕ್ವಿಕ್ ವಿಲ್ಟ್. ಕ್ವಿಕ್ ವಿಲ್ಟ್ ಹೆಂಗೆ ಅಂದ್ರೆ ನಾನು ಹೇಳಿದ್ನಲ್ಲ, ಇಲ್ಲಿ ವೆನಿಲಾದಲ್ಲಿ ನೋಡಿದ್ವಲ್ಲ, ಕೆಳಗಡೆ ಗೆಡ್ಡೆ ಕೊಳ್ತಿರುತ್ತೆ, ಬೇರ್ ಕೊಳ್ತೋಗುತ್ತೆ. ಮುಖ್ಯವಾಗಿ ರೋಗ ಬಂದಾಗ ನಿಮ್ ಬೇರು ಮೇನ್ ಪೈಪ್ ಲೈನೇ ಕಟ್ಟಾದ್ರೆ ಇನ್ನು ಮೇಲ್ಗಡೆ ಗೆಲ್ಲೋಗುತ್ತೆ, ಎಲ್ಲ ಇದಾಗುತ್ತೆ. ಅದೇನಾಗುತ್ತೆ ನಿಮಗೆ 3 ತಿಂಗಳು 4 ತಿಂಗಳಲ್ಲಿ ಬಳ್ಳಿ ಸತ್ತೋಗುತ್ತೆ ಪೂರ್ತಿ, ಅಥವಾ ಬೇಗ ಇದಾದ್ರೆ ಇನ್ನೂ ಬೇಗನೆ ಸತ್ತೋಗುತ್ತೆ ಬಳ್ಳಿಗಳು. ಸ್ಲೋ ವಿಲ್ಟು, ನಿಧಾನ ಸೊರ್ಗು ಏನಾಗುತ್ತೆ, ನಿಧಾನ ಸೊರಗು ಬರೋದು ಜಂತು ಹುಳುವಿನಿಂದ ಅಂತ ಹೇಳ್ತೀವಿ. ಜಂತು ಹುಳು ಅಂದ್ರೆ ನಾನು ಆಗ್ಲೇ ಹೇಳಿದ್ನಲ್ಲ, ದ್ವಿದಳ ಧಾನ್ಯದಲ್ಲಿ ಕಿತ್ತರೆ ನಿಮಗೆ ಗಂಟು ಗಂಟು ಬರ್ತದೆ ಅವರೇ ಇದರಲ್ಲೆಲ್ಲ. ಅದು ದ್ವಿದಳ ಧಾನ್ಯದಲ್ಲಿ ಬಂದ್ರೆ ಉಪಯೋಗ, ಬೇರೆ ಬೆಳೆಲ್ಲ ಆ ರೀತಿ ಇದ್ರೆ ಪ್ರಾಬ್ಲಮ್. ಜಂತು ಹುಳ ಏನು ಮಾಡ್ತದೆ, ಅದರಲ್ಲಿ ಗೂಡು ಮಾಡ್ಕೊಂಡು ಅದರಲ್ಲಿ ರಸ ಹೀರ್ಕೊಂಡು ಒಳಗಡೆ ಬದುಕ್ತಾ ಇರ್ತದೆ. ಮತ್ತು ಅದ್ರ ಜೊತೆ ಜೊತೆಗೆ ಅದು ಒಳಕ್ಕೆ ಹೋಗ್ಬೇಕಾದ್ರೆ ಏನು ಜಾಗ ಮಾಡಿರ್ತದಲ್ಲ, ಆ ಜಾಗದಲ್ಲಿ ಬೇರೆ ರೋಗಗಳು ಕೂಡ ಬರ್ತಾ ಇರ್ತವೆ, ಹೌದಾ? ಈ ನಿಧಾನ ಸೊರಗು ರೋಗ ಏನಾಗ್ತದೆ, ನಿಮಗೆ ಬಳ್ಳಿ ನೋಡಕ್ಕೆ ಹಳದಿ ಕಾಣಿಸ್ತದೆ, ಈ ಮಳೆ ಒಂಥರ ಸುಮ್ಮನೆ ವೀಕ್ ಆದಂಗೆ, ಬಟ್ ಸಾಯಲ್ಲ. ಮಳೆ ಬಂದಾಗ ಮಳೆ ಹುಯ್ತಾ ಇರ್ತದಾಗ ಚೆನ್ನಾಗಿ ಹಸಿರಾಗಿ ಕಾಣಿಸ್ತದೆ, ಮಳೆ ನಿಮ್ಗೆ ಅಕ್ಟೋಬರಲ್ಲಿ ನಿಲ್ತು ಅಂದಾಗ ಮತ್ತೆ ಹಳದಿಗಾಗ್ತದೆ. ಏನಕ್ಕೆ ಅಂತ ಹೇಳಿದ್ರೆ ಬೇರಿಂದ ಹೀರ್ಕೊಳ್ಳೋ ಕೆಪಾಸಿಟಿ ಆಲ್ಮೋಸ್ಟ್ ನಿಂತೋಗಿರುತ್ತೆ. ಮಳೆ ಬಂದಾಗ ಎಲೆ ಮೂಲಕನೇ ಆ ಪೋಷಕಾಂಶ ನೀರನ್ನ ಹೀರ್ಕೊಂಡು ಒಂದ್ ಸ್ವಲ್ಪ ಗೆಲುವಾಗಿರ್ತದೆ. ಮಳೆ ನಿಂತೋದ ತಕ್ಷಣ ಅದನ್ನು ನಿಂತೋಗುತ್ತೆ. ಹಿಂಗಾದಾಗ ನೀವೇನ್ ಮಾಡಬೇಕು, ಆಗ್ಲೇ ಹೇಳಿದೆ ಪಚೋನಿಯಾ ಕ್ಲೆಮಡೋಸ್ಪೊರಿಯಾ ಅಂತ ಒಂದು ಸೂಕ್ಷ್ಮಾಣು ಜೀವಿ ಸಿಗ್ತದೆ, ನೆಮಟೋಡ್ ಮೇಲೆ ಬೆಳೆಯೋದು, ಜಂತು ಹುಳದ ಮೇಲೆ ಬೆಳೆಯೋದು, ಅದನ್ನು ಬಳಸ್ಬೋದು. ಅದ್ರ ಜೊತೆ ಕೆಮಿಕಲ್ ವೇಲಂ ಪ್ರೈಮ್ ಅಂತ ಬರ್ತದೆ, ಅದನ್ನು ಕೂಡ ಬಳಸ್ಬೋದು.
ಅದಕ್ಕಿಂತ ಮುಖ್ಯವಾಗಿ ನಾವು ಮಣ್ಣಿನಲ್ಲಿ ಇದಿರೋದ್ರಿಂದ ಭಾರಿ ಕೇರ್ಫುಲ್ ಆಗಿರ್ಬೇಕು. ಇದ್ರ ಜೊತೆಗೆ ನಾವು ಇತ್ತೀಚೆಗೆ ಏನು ಹೇಳ್ತಾ ಇದೀವಿ, ಈ ನಿಧಾನ ಸೊರಗು ರೋಗ, ಉಣ್ಣೆ ಹುಳು ಅಂತ ಹೇಳಿದ್ನಲ್ಲ, ಮೀಲಿ ಬಗ್ ಅಂತ, ಈ ಬೇರ್ ಮೇಲೆ ಕೂತ್ಕೊಂಡು ಮಣ್ಣು ಮುಚ್ಚಿರ್ತದೆ, ಬೇರ್ ಮೇಲೆ ಕೂತ್ಕೊಂಡು ರಸ ಇರ್ತಾ ಇರ್ತವೆ ಹುಳಗಳವು. ನಾನು ಆಗ್ಲೇ ಹೇಳ್ದೆ, ಕೆಲವ್ರಿಗೆ ಎಕ್ಸಾಂಪಲ್ ಕೊಟ್ನಲ್ಲ, ದಾಸವಾಳ ಗಿಡದಲ್ಲಿ ಆ ಮೊಗ್ ಮೇಲೆಲ್ಲ ಉಣ್ಣೆ ಹುಳದ ರೀತಿ ಕಂಬಳಿ ಹೊತ್ಕೊಂಡಂಗಿರ್ತದೆ ನೋಡಿದ್ರೆ, ಹೌದಲ್ವಾ? ನೋಡಿರ್ತೀರಲ್ವಾ? ಆ ಹುಳಗಳಿದ್ರೆ ನಿಮ್ಗೆ ರಸ ಹೀರ್ಕೊಂಡು ರಸ ಹೀರ್ಕೊಂಡು ಅದು ನಿಧಾನಕ್ಕೆ ಸಾಯ್ತದೆ. ನೀವು ಅದನ್ನ ಗಮನಿಸ್ಬೇಕು ಅಂದ್ರೆ ಹೆಂಗೆ, ಆ ಬೇರ್ ಹತ್ರ ಹೋಗಿ ನೋಡಿದ್ರೆ ನೀವು ಇರುವೆಗಳು ಓಡಾಡ್ತಾ ಇರ್ತವೆ, ಸ್ವಲ್ಪ ಬಗದ್ ನೋಡಿದ್ರೆ ಬೇರ್ ಮೇಲೆ ನಿಮ್ಗೆ ಆ ಹುಳುಗಳು ಕೂತಿರ್ತವೆ. ಅಂತ ಹುಳುಗಳಿದ್ರೆ ನೀವು ಕ್ಲೋರೋಪೆರಿಪಾಸ್ ಡ್ರೆಂಚಿಂಗ್ ಮಾಡಬೇಕು, ಇಲ್ಲ ಬೇವಿನ ಎಣ್ಣೆ ಹಾಕೋದಾಗ್ಬೋದು, ಇವನ್ನೆಲ್ಲ ನೀವು ಮಾಡಬೇಕಾಗುತ್ತೆ. ಸೊ ಇದು ಸ್ಲೋ ವಿಲ್ಟ್. ಇದು ಬಿಟ್ಟರೆ ಇನ್ನು ನಿಮಗೆ ಸಣ್ಣ ಪುಟ್ಟದು ಕೊಲೋಟ್ರಿಕಮ್ ಅವೆಲ್ಲ ರೋಗ ಬರ್ತವೆ. ಮೇಜರ್ ಇವೆರಡು ರೋಗ ಇದೆ. ಇನ್ನು ಹುಳುಗಳಲ್ಲಿ ಕೊರಿಯೋ ಹುಳ ಒಂದು ಬರ್ತದೆ, ಮತ್ತೆ ಅಲ್ಲಾಗ್ಲೇ ತೋರಿಸಿದ್ನಲ್ಲ ಥ್ರಿಪ್ಸ್, ಎಲೆ ಹಪ್ಪಳ ಸುಟ್ಟಂಗೆ ಹಿಂಗೆ ಇದು ಮಾಡ್ಕೊಳ್ಳೋದು, ರಸ ಇರೋ ಕೀಟಗಳು, ಅವು ಬೇಸಿಗೆಯಲ್ಲಿ ಜಾಸ್ತಿ ಇರ್ತವೆ. ಅವಕ್ಕೊಂದೊಂದು ನೀವು ನಾನಾಗ್ಲೇ ಹೇಳಿದ್ನಲ್ಲ ಅಂತರ್ವ್ಯಾಪ್ತಿ ಕೀಟನಾಶಕ, ಸಿಸ್ಟಮಿಕ್ ಫಂಗಿಸೈಡ್ ಹೇಳಿದ್ನಲ್ಲ ಎಕ್ಸಕೋನೋಜಾಲ್ ಅಂತ, ಆ ರೀತಿ ಹುಳುಗಳಿಗೂ ಕೂಡ ನಿಮಗೆ ಆ ಜಾಗದಲ್ಲಿ ಅಂದ್ರೆ ತಿಂದ್ರೆ ಮಾತ್ರ ಸಾಯುವಂಥದ್ದು, ಎಲ್ಲ ಕಡೆ ಬರುವಂಥದ್ದು ಇರ್ತದೆ. ಕಾಂಟ್ಯಾಕ್ಟ್ ಅಥವಾ ಸ್ಟೊಮಕ್ ಇನ್ಸೆಕ್ಟಿಸೈಡ್ ಅಂತಾನಿದೆ, ಅಂತರ್ವ್ಯಾಪ್ತಿ ಕೀಟನಾಶಕ ಅಂತ ಇದೆ. ತಿನ್ನುವಂಥ ಹುಳಕ್ಕೆ ನಿಮಗೆ ಕ್ಲೋರೋಪೈರಿಪಾಸು, ಸೈಪರ್ಮಿತ್ರಿನ್, ಲ್ಯಾಂಬ್ಡಾ ಸೈಲೋತ್ರಿನ್ ಇಂಥವಾಗ್ತವೆ. ನಿಮ್ಗೆ ರಸ ಇರೋ ಕೀಟಗಳಿಗೆ ಅಂತರ್ವ್ಯಾಪ್ತಿ ಒಂದ್ ಕಡೆ ಸ್ಪ್ರೇ ಮಾಡಿದ್ರೆ ಎಲ್ಲ ಕಡೆಗೂ ಇಂಜೆಕ್ಷನ್ ಕೊಟ್ಟಂಗೆ ನಾಳೆಗಳಲ್ಲಿ ಇಮಿಡಾಕ್ಲೋಪ್ರಿಡ್ ಅಂತ ಬರ್ತದೆ, ಕೇಳಿದ್ರಿ, ಕಾನ್ಫಿಡಾರ್ ಅಂತ, ಡೈಮಿಥೋಯೇಟ್, ಇಂಥವನ್ನೆಲ್ಲ ನೀವು ಉಪಯೋಗಿಸ್ಕೋಬೋದು. ಇಂಥದ್ದು ಉಪಯೋಗಿಸ್ಕೊಳ್ಳೋದ್ರಿಂದ ನೀವು ಅದನ್ನು ಹತೋಟಿ ಮಾಡ್ಬೋದು. ಸೊ ಇದಿಷ್ಟು ನಿಮಗೆ ಇದಾಗುತ್ತೆ. ಮತ್ತೆ ಅದಾದ ನಂತರ ನಾವು ಇನ್ನು ಕಟಾವು ತಮಗೆಲ್ಲ ತಿಳಿದೇ ಇದೆ. ಯಾವಾಗ ನಮ್ಮ ಒಂದು ಸರದಲ್ಲಿ 1-2 ಕಾಯಿ ಹಳದಿ ಅಥವಾ ಕೆಂಪಗಾದಾಗ ನಾವು ಅದನ್ನು ಪೂರ್ತಿ ಕಟಾವು ಮಾಡ್ಕೊಂಡು ಉಪಯೋಗಿಸ್ಬೋದು. ಏಲಕ್ಕಿಲಿ ಈ ರೀತಿ ಇಲ್ಲ. ಏಲಕ್ಕಿಲಿ ಏನಾಗುತ್ತೆ, ಯಾವ್ಯಾವ ನಿಮ್ಗೆ ಹಳದಿ ಹಣ್ಣಾಗ್ತಾವ ಅದನ್ನ ಮಾತ್ರ ಆರಿಸ್ಕೋಬೇಕು. ಒಂದ್ ಹಣ್ಣಾಯ್ತು ಅಂತ ಪೂರ್ತಿ ಗೊಂಚಲಕ್ಕಾದ್ರೆ ಜೊಳ್ಳಾಗಿ ಹೋಗ್ತಾವು. ಅದಕ್ಕೆ ಏಲಕ್ಕಿ ಕಾಸ್ಟು ಜಾಸ್ತಿ, ಲೇಬರ್ ಜಾಸ್ತಿ. ಒಂದು ಸರದಲ್ಲಿ ನಿಮಗೆ ಒಂದು 50 ಐತೆ ಅಂತ ಹೇಳಿದ್ರೆ ಯಾವ್ಯಾವ ಹಣ್ಣಾಗುತ್ತೆ ಅದು ಮಾತ್ರ ಬಿಡಿಸ್ಬೇಕು. ಮೆಣಸಲ್ಲಿ ನಿಮಗೆ ಒಂದು 2-3 ಕಾಯಿ ಹಣ್ಣಾಗಿದ್ರೆ ನೀವು ಅದನ್ನ ಇದು ಮಾಡಿ ಕಟಾವು ಮಾಡಿ ನೀವು ಅದನ್ನ ಒಣಗಿಸ್ಕೊಂಡು ನೀವು ಇದು ಮಾಡ್ಬೋದು.
ಆ ಕರೆ ತೆಗಿತೀವಿ, ಇನ್ನೊಂದು ಕರೆ ಇರುತ್ತಲ್ಲ ಹಳದಿ ಆಗಿರಲ್ಲ, ಅದನ್ನೇನು ಮಾಡಬೇಕು? ಅದನ್ನು ನೆಕ್ಸ್ಟ್ ಅದೇ ಒಂದೊಂದು ತಿಂಗಳು ಗ್ಯಾಪಲ್ಲಿ ಒಂದೆರಡು,
ಕಾಯ್ಬೇಕು ಕಾಯ್ಬೇಕು. ಹೌದು ಹೌದು ಹೌದು. ಅಂದ್ರೆ ಸರ್ ಮತ್ತೆ ಅದು ತಳಿಗಳ ಮೇಲೆ ಹೋಗುತ್ತೆ ಸರ್. ಈಗ ಕೆಲವೊಂದು ತಳಿಗಳಲ್ಲಿ ಏನಾಗ್ಬಿಡುತ್ತೆ, ತುಂಬಾ ಸಣ್ಣ ಇರ್ತದೆ, ಮರ ತುಂಬ ಬಿಟ್ಟಿರ್ತದೆ, ಅದನ್ನ ಕಟಾವ್ ಮಾಡಕ್ಕೆ ಹಿಂಸೆ ಪಡ್ತಾರೆ. ಕೆಲವೊಬ್ರು ಉದ್ದ ಸರ ಇರ್ತವೆ, ಅಂತವು ಕಟಾವ್ ಮಾಡಕ್ಕೆ ಇಷ್ಟಪಡ್ತಾರೆ. ಸೊ ವೆರೈಟಿ ಮೇಲೆ ವೇರಿ ಆಗುತ್ತೆ ಸರ್ ಅದು. ಅದೇ ಒಟ್ಟು 1-2 ಕಾಳು ನಿಮ್ಗೆ ಇದಾದಾಗ ಕಟಾವ್ ಮಾಡಿದ್ರೆ ಪೂರ್ಣ ಬಲ್ತಿರ್ತವೆ, ನಿಮ್ಗೆ ಕಾಳು ಜಳ್ಳಾಗಲ್ಲ ನಿಮ್ಗೆ ಆಗ.
ಅದಕ್ಕೂ 3 ಕೊಯ್ಲು ಆಗಬೇಕಾಗುತ್ತೆ ನಾವು.
ಅದು ತರಾವರಿ ಸರ್, ನಾ ಹೇಳಿದ್ನಲ್ಲ ವೆರೈಟಿ ಮೇಲೆ ಮತ್ತೆ ಇದ್ರ ಮೇಲೆ ಮಾಡ್ತಾರೆ. ಮತ್ತೆ ಕೆಲವೊಂದು ತಳಿಗಳಲ್ಲಿ ಏನಾಗುತ್ತೆ, ಒಂಚೂರು ಹಣ್ಣಾಯ್ತು ಅಂದ್ರೆ ಉದ್ರಕ್ಕೆ ಶುರು ಆಗ್ಬಿಟ್ಟಿರ್ತದೆ ಕೆಲವೊಂದ್ರಲ್ಲಿ. ಕೆಲವೊಂದ್ರಲ್ಲಿ ನೀವು ಹಣ್ಣಾದ್ರೂ ಕೂಡ ಉದ್ರದೇ ಇಲ್ಲ ಕೆಲವೊಂದು ತಳಿಗಳಲ್ಲಿ.
ಕೆಲವು ಗೊನೆನೇ ಬಿದ್ದು ನೆಲಕ್ಕೆ ಬಿದ್ದುಬಿಡುತ್ತಲ್ಲ, ಅದನ್ನೇನು ಮಾಡಬೇಕು?
ಕೊತ್ತುದ್ರದು ಅಂತ ಹೇಳ್ತಾರೆ ಅದನ್ನ, ಕರೆಕ್ಟ್. ಅದೇನಾಗುತ್ತೆ ಅಂದ್ರೆ ಸರ್, ಎರಡು ಕಾರಣ. ಒಂದು ಕೊರಟೋಟ್ರೈಕಮ್ ಅಂತ ರೋಗ ಬರ್ತದೆ. ನಾನು ಆಗ್ಲೇ ನಿಮ್ಗೆ ಹಿಂಗಾರ ಒಣಗೋ ರೋಗ ಹೇಳಿದ್ನಲ್ಲ, ಕೊರಟೋಟ್ರೈಕಮ್ ತುದಿಯಿಂದ ಒಣಗೋದು. ಆ ರೋಗ ಬಂದಾಗ್ಲೂ ಉದುರುತ್ತದೆ ಕೊಲ್ಲು. ಕೊತ್ತುದ್ರದೇನಾಗುತ್ತೆ ಅಂದ್ರೆ ಎರಡು ಕಾರಣಕ್ಕಾಗುತ್ತೆ. ಒಂದೇನಾಗುತ್ತೆ ನಿಮ್ಗೆ ಏಪ್ರಿಲ್ ಮೇಲೆ ಮಳೆ ಬರ್ದಾನೆ, ಮಳೆ ಕಮ್ಮಿಯಾಗಿ ಜೂನ್ ಜುಲೈಯಲ್ಲಿ ಮಳೆ ಬಂದಾಗ ಹೂ ಬರೋದು ಲೇಟ್ ಆಗಿಬಿಡ್ತದೆ. ಹೂ ಬರೋದು ಲೇಟ್ ಆದಾಗ ನಾನು ಮೊದಲೇ ಹೇಳೋದು ಮರ್ತೆ ನಿಮಗೆ, ಈ ಹೂ ಯಾವ ರೀತಿ ಬಿಡ್ತದೆ ಅಂತ ಹೇಳಿದ್ರೆ, ಅಡಿಕೆಯಲ್ಲಿ ನಿಮಗೆ ಅಡಿಕೆ ಅಥವಾ ತೆಂಗಲ್ಲಿ ಹೊಂಬಾಳೆ ನೋಡಿದಿರಲ್ವಾ, ಹೊಂಬಾಳೆಯಲ್ಲಿ ತುದಿಯಲ್ಲಿ ಏನು ಭತ್ತದ ಕಾಳು ರೀತಿ ಹೂ ಬಂದಿರ್ತದಲ್ಲ ಅದೆಲ್ಲ ಗಂಡು ಹೂವು. ಕೆಳಗಡೆ ಏನು ಗುಪ್ಪೆ ರೀತಿ ಇರ್ತದಲ್ಲ ಬಟನ್ ಅಂತ ಹೇಳ್ತೀವಿ, ಅದು ಹೆಣ್ಣು ಹೂವು. ತೆಂಗಲ್ಲೂ ಅದೇ ರೀತಿ ಮುಂದೆ ಭತ್ತದ ಕಾಳು ರೀತಿ ಉದುರೋಗ್ತಲ್ಲ ಅದೆಲ್ಲ ಗಂಡು ಹೂವು ಅಲ್ಲ, ಗಂಡು ಹೂವು, ಕೆಳಗಡೆ ಇರೋದು ಹೆಣ್ಣು ಹೂವು. ಅದೇ ರೀತಿ ನಿಮಗೆ ಮೆಣಸಲ್ಲೂ ಕೂಡ ಗಂಡು ಹೂವು ಬೇರೆ, ದ್ವಿಲಿಂಗಿ ಹೂವು ಅಥವಾ ಹೆಣ್ಣು ಹೂವು ಬೇರೆ ಬರ್ತದೆ. ಮೊನೋಶಿಯಸ್ ಅಂತ ಹೇಳ್ತೀವಿ. ಕೆಲವೊಂದು ಭಾಗ ಒಂದು 10% 15% ಗಂಡು ಹೂವು ಇರ್ತದೆ, ಇನ್ನು ಮಿಕ್ಕಿದ್ದು ಹೆಣ್ಣು ಹೂವು ಇರ್ತದೆ ಅಥವಾ ದ್ವಿಲಿಂಗಿ ಹೂವು ಇರ್ತದೆ, ಹೆರ್ಮೋಪ್ರೊಡಕ್ಟ್ ಫ್ಲವರ್. ನಿಮ್ಗೆ ಏನಾಗುತ್ತೆ, ಲೇಟಾಗಿ ಮಳೆ ಹೋದು ಲೇಟಾಗಿ ಹೂ ಬಂದಾಗ ಏನಾಗ್ಬಿಡುತ್ತೆ, ಎಲ್ಲ ಹೆಣ್ಣು ಹೂವೇ ಬಂದ್ಬಿಡ್ತವೆ, ಗಂಡು ಹೂವು ಇರಲ್ಲ. ಗಂಡು ಹೂವು ಇಲ್ಲದೆ ಇದ್ದಾಗ ಏನಾಗುತ್ತೆ, ಪರಾಗಸ್ಪರ್ಶ ಆಗಲ್ಲ. ಪರಾಗಸ್ಪರ್ಶ ಆಗದೇ ಕೆಲವೊಂದು ಉದುರೋಗ್ತವೆ. ಮತ್ತು ಅದೇನೆ ಸರ್, ಪರಾಗಸ್ಪರ್ಶ ಆಗದೆ ಹೋದ್ರೆ ಕಾಳು ಕಟ್ಟಲ್ಲ.
ಅಲ್ಲ, ಕೆಲವು ಸಲ ಕಾಳು ಕಟ್ಟೋದಿಲ್ಲ ಅವಾಗ.
ಈಗ ನಾನು ಹಿಂಗಾರ ಒಣಗೋರಾಗ ಹೇಳಿದ್ನಲ್ಲ, ಅದ್ರಲ್ಲಿ ಭಾರಿ ಚೆನ್ನಾಗಿ ಗೊತ್ತಾಗುತ್ತೆ ನೋಡಿ ನಿಮಗೆ. ಹೊಂಬಾಳೆ ಚೆನ್ನಾಗೇ ಇರ್ತದೆ, ತುದಿಯಿಂದ ಒಣಕೊಂಬಂದಾಗ ಏನಾಗುತ್ತೆ, ಗಂಡು ಹೂಗಳ ಸಿಗೋದೇ ಇಲ್ಲ ಅವಕ್ಕೆ. ಗಂಡು ಸಿಕ್ಲಿಲ್ಲ ಅಂದ್ರೆ ಪರಾಗಸ್ಪರ್ಶ ಆಗಲ್ಲ, ಪರಾಗಸ್ಪರ್ಶ ಆಗ್ಲಿಲ್ಲ ಅಂದ್ರೆ ಹರಳು ಉದುರು ಬಿಡ್ತವೆ, ಹರಳು ಉದುರುತ್ತವೆ. ಅಂದ್ರೆ ಎಲ್ಲ ಹರಳು ಕಚ್ಚಬೇಕು ಅಂತೇನಿಲ್ಲ, ಎಲ್ಲ ಕಚ್ಚಿದ್ರೆ ತುಂಬಾ ಸಣ್ಣಗೆ ಬಂದ್ಬಿಡ್ತದೆ. ಒಂದಷ್ಟು ನ್ಯಾಚುರಲ್ ಇದ್ದಾಗ ಉದುರಲೇಬೇಕು. ಈಗ ಮಾವು ತಗೊಂಡ್ರೆ ನೀವು ಬರೀ 0.05%, 0.01% ಅಷ್ಟೇ ಕಾಯಿ ಕಚ್ಚೋದು. 1,000ಕ್ಕೆ ಒಂದು ಹೂ ಕಾಯಿ ಕಚ್ಚುತ್ತದೆ. ಬಟ್ ಇದ್ರಲ್ಲಿ ನಿಮಗೆ ಗಂಡು ಹೂ ಉದುರೋದ್ರೆ ನಿಮ್ಗೆ ಕಾಯಿ ಕಚ್ಚಲ್ಲ. ಕೊತ್ತಿದ್ರೆ ಅದು ಆ ಕಾರಣಕ್ಕೂ ಆಗುತ್ತೆ ಸರ್ ಒಂದೊಂದ್ಸರಿ ನಿಮ್ಗೆ.
ನೀರಿಲ್ವಾ ಕುಡಿಯೋಕೆ? ಅದಕ್ಕೇನು?
ನೀರು ನಿಲ್ಲಿಸ್ಬಿಡ್ತಾರೆ. ನೀರು ನಿಲ್ಲಿಸ್ಬಿಟ್ಟು ಸ್ಟ್ರೆಸ್ ಕ್ರಿಯೇಟ್ ಮಾಡ್ತಾರೆ. ಸ್ಟ್ರೆಸ್ ಕ್ರಿಯೇಟ್ ಮಾಡಿಬಿಟ್ಟು ಬೇಗ ಫ್ಲವರಿಂಗ್ ಬರುತ್ತೆ. ಈಗ ಉದಾಹರಣೆಗೆ ನಿಂಬೆ ಗಿಡ ನೋಡಿರ್ತೀರಿ ನೀವು, ನುಗ್ಗೆ ಗಿಡ ನೋಡಿರ್ತೀರಿ. ನುಗ್ಗೆ ಗಿಡ ನಿಂಬೆ ಗಿಡ ನೀವು ಮನೆ ಹತ್ರ ಹಾಕೊಂಡು ಚೆನ್ನಾಗಿ ನೀರು ಕೊಡ್ತಾರೆ, ಸುಮ್ಮನೆ ಬೆಳಿತಾನೆ ಇರ್ತವೆ, ಕಾಯಿನೇ ಬಿಡೋದಿಲ್ಲ ಅವು. ಅಡಿಕೆ ಒಳಗೂ ಅಷ್ಟೇ, ನುಗ್ಗೆ ಹಾಕ್ದಾಗ ಸುಮ್ಮನೆ ಬೆಳ್ಕೊಂಡು ಹೋಗ್ತಾ ಇರ್ತಾವೆ, ಚೆನ್ನಾಗಿ ನೋಡೋಕ್ಕಷ್ಟೇ ಚೆನ್ನಾಗಿರ್ತದೆ, ಕಾಯಿನೇ ಬಿಡಲ್ಲ, ಬರೀ ಸೊಪ್ಪು ಇಕ್ಕಬೇಕು. ಏನಕ್ಕೆ ಅಂತ ಹೇಳಿದ್ರೆ ಹೂ ಬಿಡ್ಬೇಕಾದ್ರೆ ಅದನ್ನ ಹಿಡ್ತ ಮಾಡಬೇಕು, ಹಿಂಸೆ ಕೊಡ್ಬೇಕಾದಾಗ ಸ್ಟ್ರೆಸ್, ನೀರು ಕೊಡ್ದಂಗೆ. ಅವಾಗ ಏನಾಗುತ್ತೆ, ಹೂ ಬಿಡಕ್ಕೆ ಶುರು ಮಾಡುತ್ತೆ. ಮಾವಲ್ಲೂ ನಾವು ಅದನ್ನೇ ಹೇಳ್ತೀವಿ, ಹೂ ಬರೋ ಟೈಮಲ್ಲಿ ನೀರು ನಿಲ್ಸಕ್ಕೆ ಹೇಳ್ತೇವೆ ಮಾವಲ್ಲಿ, ಮತ್ತೆ ಗೋಲಿ ಸೈಜ್ ಆದಾಗ ನೀರು ಕೊಡಕ್ಕೆ ಹೇಳ್ತೀವಿ. ಹಂಗಾಗಿ ಅದೊಂದು ಸ್ಟ್ರೆಸ್ ಮಾಡ್ಕೋತಾರೆ ಸರ್. ಏನು ಮಾಡ್ತಾರೆ, ಜನವರಿ ಫೆಬ್ರವರಿಯಲ್ಲಿ ನೀರು ನಿಲ್ಲಿಸ್ತಾರೆ. ನೀವು ಕಟಾವು ಮಾಡ್ಬೇಕಾದ್ರೆ ಒಂದು ತಿಂಗಳು ನೀರು ನಿಲ್ಲಿಸಿದಾಗ ಏನಾಗುತ್ತೆ, ನೀರು ನಿಲ್ಲಿಸಿ ಮತ್ತೆ ಏಪ್ರಿಲ್ ಮೇಲೆ ನೀರು ಕೊಡೋಕೆ ಶುರು ಮಾಡಿದಾಗ ಏನಾಗುತ್ತೆ, ಮತ್ತೆ ಹೂ ಬರೋಕೆ ಶುರು ಆಗ್ತದೆ. ಬಟ್ ಅಡಿಕೆ ತೋಟದಲ್ಲಿ ಅದು ಮಾಡೋದು ಕಷ್ಟ, ನಾವು ಅದನ್ನ ಹಿಡಿಯೋಕೆ ಹೋಗ್ತೀವಿ ಅಂದ್ರೆ ಅಡಿಕೆ ಗಿಡ ಹೊಟ್ಟೋಗ್ತವೆ. ಹಂಗಾಗಿ ಎಲ್ಲಿ ಸಾಧ್ಯ ಆಗುತ್ತೆ ಅಲ್ಲಿ ಅದೊಂದು ಪ್ರಯತ್ನ ಮಾಡ್ಕೋತಾರೆ ಅಷ್ಟೇ.